ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಲ್ಕು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಈ ರಿಪೋರ್ಟ್ ಅನ್ನ ಎಕನಾಮಿಕ್ ಟೈಮ್ಸ್ ಅವರು ಕಂಪೈಲ್ ಮಾಡಿ ಪಬ್ಲಿಷ್ ಮಾಡಿರುವಂತಹ ರಿಪೋರ್ಟ್ ಆಗಿದೆ. ಈಗಾಗಲೇ ನಿಮಗೆ ಯಾವ ಸ್ಟಾಕ್ಗಳ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ ಗೊತ್ತಾಗಿದೆ ಅನ್ಕೊಳ್ತೀನಿ. ಸೊ ಗೊತ್ತಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಜಸ್ಟ್ ಫ್ಯೂ ಮಿನಿಟ್ಸ್ ಅಲ್ಲಿ ನಾವು ಒಂದೊಂದಾಗಿ ಅವುಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಹಲವಾರು ಬ್ರೋಕರೇಜಸ್ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಬೈ, ಸೆಲ್, ಹೋಲ್ಡ್ ರೇಟಿಂಗ್ ಅನ್ನ ಕೊಡ್ತಾ ಇರ್ತಾರೆ. ನಾನು ಯಾವಾಗ್ಲೂ ಕೂಡ ಒಂದು ಮಾತನ್ನ ರಿಪೀಟ್ ಮಾಡ್ತಾ ಇರ್ತೀನಿ. ಬ್ರೋಕರೇಜಸ್ ರೇಟಿಂಗ್ ಅನ್ನ ನೋಡಿ ನಾವು ಖಂಡಿತ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳಕ್ ಆಗೋದಿಲ್ಲ. ಬಟ್ ಅವರು ಯಾವುದೇ ಒಂದು ಕಂಪನಿಗೆ ಬೈ ರೇಟಿಂಗ್ ಅನ್ನ ಕೊಟ್ರೆ ಯಾಕೆ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಕಾರಣವನ್ನ ಕೊಟ್ಟಿರ್ತಾರೆ. ಇನ್ ಕೇಸ್ ಸೆಲ್ ರೇಟಿಂಗ್ ಅನ್ನ ಕೊಟ್ರೆ ಅದಕ್ಕೂ ಕೂಡ ಅವರು ಕಾರಣಗಳನ್ನ ಕೊಟ್ಟಿರ್ತಾರೆ. ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದ ನಮಗೂ ಕೂಡ ಒಂದಷ್ಟು ವಿಚಾರಗಳು ಕಂಪನಿಗಳ ಬಗ್ಗೆ, ಅವುಗಳ ಫ್ಯೂಚರ್ ಬಿಸ್ನೆಸ್ ನ ಬಗ್ಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾವು ಇಂತಹ ರಿಪೋರ್ಟ್ ಅನ್ನ ಖಂಡಿತ ಇಗ್ನೋರ್ ಮಾಡಬಾರ್ದು. ಆ ರಿಪೋರ್ಟ್ ಗಳನ್ನ ಸ್ಟಡಿ ಮಾಡಿ ಸೊ ನಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನಾವು ಫೈನಲ್ ಡಿಸಿಷನ್ ಅನ್ನು ತಗೊಳ್ಬೇಕು. ಇನ್ ಕೇಸ್ ನಾವು ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಅವರ ರೇಟಿಂಗ್ ಅನ್ನ ಇಗ್ನೋರ್ ಮಾಡ್ಬಿಡ್ಬೇಕು. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗಬಾರ್ದು. ಯಾಕೆಂತಂದ್ರೆ ಇವತ್ತಿದ್ದಂಗೆ ಬಿಸ್ನೆಸ್ ನಾಳೆ ಇರೋದಿಲ್ಲ, ನಾಳೆ ಇದ್ದಂಗೆ ನಾಡಿದ್ದಿರೋದಿಲ್ಲ. ಮಾರ್ಕೆಟ್ ಅಲ್ಲೂ ಅಷ್ಟೇ, ಸ್ಟಾಕ್ ಗಳಲ್ಲೂ ಅಷ್ಟೇ. ಹಾಗಾಗಿ ಕಂಪನಿಗಳ ಬಗ್ಗೆ ಸ್ಟಡಿ ಮಾಡಬೇಕು, ಅದ್ರ ಮೇಲೆ ಹೋಲ್ಡಿಂಗ್ ಅನ್ನ ಮಾಡಬೇಕು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದಾಗ. ಸೊ ಹಾಗಾದ್ರೆ ಯಾವ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಆ ನ್ಯೂಸ್ ಅಂತ ನೋಡೋದಾದ್ರೆ, ಎಸ್ಪೆಷಲಿ ಹಾಟ್ ಸ್ಟಾಕ್ಸ್ ಅಂತಾನೆ ಕೊಟ್ಟಿದ್ದಾರೆ ಅವರು. Brokerage view on Zomato, Ola Electric, M and M and H A L. So ಈ ನಾಲ್ಕು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ವೇರಿಯಸ್ ಬ್ರೋಕರೇಜಸ್ ಕೊಟ್ಟಿರುವಂತ ರಿಪೋರ್ಟ್ ಅನ್ನ ಇವರು ಕವರ್ ಮಾಡಿದ್ದಾರೆ. ನಾನು ಕೂಡ ಅದೇ ರಿಪೋರ್ಟ್ ನ ಮೂಲಕ ಈ ಸ್ಟಾಕ್ ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾವ ಕಾರಣಗಳನ್ನ ಕೊಟ್ಟಿದ್ದಾರೆ ಈ ಕಂಪನಿಗಳನ್ನ ಕವರ್ ಮಾಡಿ ಅದನ್ನ ನಾವು ತಿಳ್ಕೊಳ್ಳೋಣ. ಸೊ ಮೊದಲಿಗೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಓಲಾ ಎಲೆಕ್ಟ್ರಿಕ್ ಇವತ್ತಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ಲಿಸ್ಟ್ ಆದಾಗಿಂದ ಕೂಡ ಒಂದಿನ ಮಾತ್ರ ನೆಗೆಟಿವ್ ರೆಸ್ಪಾನ್ಸ್ ಬಂದಿದೆ. ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ ಕೇಸ್ ನಾವು ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ನೋಡಿದ್ರೆ ನೋಡಬಹುದು, ನಲವತ್ತೈದು ನಲವತ್ತಾರು ಪರ್ಸೆಂಟ್ ಲಿಸ್ಟ್ ಆದ ನಂತರ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ ಐವತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ. ಈಗ ಈ ಸ್ಟಾಕ್ಗೆ ಯಾವ ಬ್ರೋಕರೇಜ್ ಯಾವ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ, ಹಾಗೆ ಕಾರಣವನ್ನ ಏನ್ ಕೊಟ್ಟಿದ್ದಾರೆ, ಸೊ ಅದನ್ನ ನಾವು ನೋಡೋದಾದ್ರೆ ಗೆಳೆಯರು ನೋಡಬಹುದು, ಎಚ್ ಎಸ್ ಬಿ ಸಿ ಅವರು ಓಲಾ ಎಲೆಕ್ಟ್ರಿಕ್ ಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಹಾಗೆ target price rupees one forty ಕೊಟ್ಟಿದ್ದಾರೆ. ಸೊ ಇವತ್ತಿನ ಪ್ರೈಸ್ ಬಂದು ಒನ್ ತರ್ಟಿ ತ್ರೀ ಇದೆ. ಸೊ ಆಲ್ಮೋಸ್ಟ್ ರೀಚ್ ಆಗ್ತಾ ಇದೆ ಅವರ ಟಾರ್ಗೆಟ್ ಅನ್ನು. ಸೊ ಒನ್ ಫಾರ್ಟಿ ಟಾರ್ಗೆಟ್ ಅನ್ನು ಕೊಟ್ಟು ರೀಸನ್ ಏನ್ ಕೊಟ್ಟಿದ್ದಾರೆ, ಯಾಕೆ ಈ ಕಂಪನಿಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ ಅಂತ ನಾವು ನೋಡಿದ್ರೆ, Ola Electric has received its first buy recommendation post its quarterly results and listing. ಅಂದ್ರೆ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ನೋಡಿದ್ಮೇಲೆ ಇವರು ಈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. H S B C has initiated coverage Ola Electric with a buy rating and target of one forty E V manufacturing cost are expected to fall significantly by twenty seven twenty eight, while cost for I C E scooters may rise due to stricter emission standards. Barriers to switching to electric two-wheelers may decrease and Ola's battery venture could prove successful. ಅಂದ್ರೆ ಓಲಾ ಆಗ್ಬೋದು ಅಥವಾ ಎಲೆಕ್ಟ್ರಿಕ್ ವೆಹಿಕಲ್ಗೆ ಸ್ವಿಚ್ ಮಾಡುವಂತ ಬ್ಯಾರಿಯರ್ಸ್ ಏನಿದೆ, ಅಡೆತಡೆಗಳು ಈಗ ಅಂತವು ಮುಂದಿನ ದಿನಗಳಲ್ಲಿ ಕಡಿಮೆ ಆಗ್ಬೋದು. ಹಾಗಾಗಿ ಜಾಸ್ತಿ ಜನ ಪ್ರಿಫರ್ ಮಾಡಬಹುದು ಅನ್ನುವಂತ ರೀಸನ್ ಕೊಟ್ಟಿದ್ದಾರೆ. ಜೊತೆಗೆ ಕಂಪನಿಯ ಬ್ಯಾಟರಿ ವೆಂಚರ್ ಏನಿದೆ, ಇದು ಸಕ್ಸಸ್ಫುಲ್ ಆಗ್ಬೋದು ಅನ್ನೋ ಕಾರಣವನ್ನು ಕೊಟ್ಟಿದ್ದಾರೆ. ನಂತರ H S B C believes Ola is a worthy investment given sustained regulatory support, its potential to reduce cost and positive risk reward profile for its battery venture. Obviously ಈಗ ತಾನೇ ಕಂಡು ಬಿಡ್ತಿರುವಂತ ಇಂಡಸ್ಟ್ರಿ ಇದು. ಬಿಗಿನಿಂಗ್ ಅಲ್ಲಿ ನೀವು ಯಾವುದೇ ಬಿಸ್ನೆಸ್ ಅನ್ನ ಶುರು ಮಾಡಿದ್ರು ಕೂಡ ಪ್ರಾಫಿಟಬಲ್ ಇರೋದಿಲ್ಲ ಮೆಜಾರಿಟಿ ಬಿಸ್ನೆಸಸ್. ಜೊತೆಗೆ ಆಗ ಕಾಸ್ಟ್ ಕೂಡ ಜಾಸ್ತಿ ಇರುತ್ತೆ. ಗ್ರಾಜುಯಲ್ ಆಗಿ ಕಂಪನಿ ದೊಡ್ಡ ಮಟ್ಟದ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಶುರು ಮಾಡ್ತು ಅಂತಂದ್ರೆ ಕಾಸ್ಟ್ ಕೂಡ ರೆಡ್ಯೂಸ್ ಆಗ್ತಾ ಇರುತ್ತೆ. ಸೊ ಇಂಡಸ್ಟ್ರಿ ಕೂಡ ಈಗ ತಾನೇ ಡೆವಲಪ್ ಆಗ್ತಿರೋದ್ರಿಂದ ಸಾಕಷ್ಟು ಮೆಟೀರಿಯಲ್ಸ್ ಕಾಸ್ಟ್ ಜಾಸ್ತಿನೇ ಇರುತ್ತೆ. ಸೊ ಮುಂದಿನ ದಿನಗಳಲ್ಲಿ ಆ ಎಲ್ಲ ಅಡೆತಡೆಗಳು ದೂರ ಆಗಿ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಬ್ಯಾಟರಿ ಡಿವಿಷನ್ ಬಗ್ಗೆ ಈಗಾಗಲೇ ನೋಡಿದ್ವಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಕೂಡ ಅವರು ಶೇರ್ ಮಾಡಿದ್ದಾರೆ. However, slower E two W adoption and potential issues with the battery plant are key downside risk. ಅಂದ್ರೆ ಎಲೆಕ್ಟ್ರಿಕ್ ಟೂ ವೀಲರ್ ಅಡಾಪ್ಷನ್ ಅಲ್ಲಿ ಏನಾದ್ರೂ ಸ್ಲೋ ಆದ್ರೆ ಅದು ಕಂಪನಿಯ ಮೇಲೆ ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಜೊತೆಗೆ ಬ್ಯಾಟರಿ ಇಶ್ಯೂಸ್ ಏನ್ ಬರ್ತಾ ಇದೆ, ನಾವು ಸುಮಾರು ನೋಡಿದೀವಿ ಬ್ಯಾಟರಿ ಇಶ್ಯೂಸ್ ಅನ್ನ, ಅದು ಕೂಡ ಸ್ವಲ್ಪ ಡೌನ್ ಸೈಡ್ ರಿಸ್ಕ್ ಅಂತ ಕೂಡ ಹೇಳಿದ್ದಾರೆ ಈ ಕಂಪನಿ ಬಗ್ಗೆ. ಸೊ ಹಾಗೆ ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ಈ ಕಂಪನಿ ಮೇಲೆ ಮೆನ್ಷನ್ ಮಾಡೋದಾದ್ರೆ, ಖಂಡಿತ ಈ ಕಂಪನಿಯಲ್ಲಿ ಯಾರಾದ್ರೂ ಇನ್ವೆಸ್ಟ್ ಮಾಡ್ತಾರೆ ಅಂತಂದ್ರೆ ಅವರು next five years, ten years ನೋಡಿನೇ invest ಮಾಡ್ಬೇಕಾಗುತ್ತೆ. ಅಂದ್ರೆ ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡೇ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಫ್ಯೂ ಡೇಸ್ ಅಲ್ಲಿ ರ್ಯಾಲಿ ಬಂದಿರಬಹುದು, ಬಟ್ ಈ ರ್ಯಾಲಿ ಸಸ್ಟೈನ್ ಆಗೋದ್ರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಒಂದು ಸ್ಟಾಕ್ ರ್ಯಾಲಿ ಬಂದ ಮೇಲೆ ಆ ರ್ಯಾಲಿಯ ನಂತರ ಕರೆಕ್ಷನ್ ಆದೇ ಆಗುತ್ತೆ. ಅದು ಎಲ್ಲಿಂದ ಆಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಶಾರ್ಟ್ ಟರ್ಮ್ ಟಾರ್ಗೆಟ್ ಅನ್ನ ಇಟ್ಕೊಂಡು ಖಂಡಿತ ಈ ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ ನೀವು ಲಾಂಗ್ ಟರ್ಮ್ ವಿಷನ್ ಅನ್ನ ಇಟ್ಕೊಂಡಿದ್ರಿ, ಎಸ್ಪೆಷಲಿ ನಿಮ್ಗೆ ಎಲೆಕ್ಟ್ರಿಕ್ ಟೂ ವೀಲರ್ ಸೆಗ್ಮೆಂಟ್ ಚೆನ್ನಾಗಿ ಗ್ರೋ ಆಗುತ್ತೆ ಅನ್ನೋ ನಂಬಿಕೆ ಇದೆ ಅಂತಂದ್ರೆ ನೀವು ಬೇಕಿದ್ರೆ ಈ ಕಂಪನಿಯನ್ನ ಸ್ಟಡಿ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಈ ರೀತಿಯ ರ್ಯಾಲಿಯನ್ನ ನೋಡಿ ಅಂತೂ ಖಂಡಿತ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಮಾಡೋ ತಪ್ಪೇ ಇದು. ರ್ಯಾಲಿಯನ್ನ ನೋಡ್ತಾರೆ, ಇನ್ವೆಸ್ಟ್ ಮಾಡ್ತಾರೆ, ಎಕ್ಸಾಕ್ಟ್ ಪೀಕ್ ಅಲ್ಲಿ ಬೈ ಮಾಡ್ತಾರೆ, ಆ ನಂತರ ಸ್ಟಾಕ್ ಕೆಳಗಡೆ ಹೋಗುತ್ತೆ, ನಂತರ ಲಾಸ್ ಅಲ್ಲಿ ಎಕ್ಸಿಟ್ ಆಗ್ತಾರೆ, ಇಲ್ಲ ಬಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಹಲವು ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ನೀವು ಪ್ರಶ್ನೆ ಕೇಳೋ ತಪ್ಪು ಅಂತಲ್ಲ, ಬಟ್ ನೀವು ಇನ್ವೆಸ್ಟ್ ಮಾಡುವಾಗ ಈ ರಿಸ್ಕ್ ರಿವಾರ್ಡ್ ಅನ್ನ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡಬೇಕು. ಸೊ ನೀವು ಎಷ್ಟು ಅರ್ಥ ಮಾಡ್ಕೊಳ್ತೀರೋ ಅಷ್ಟು ನಿಮ್ಗೆ ಒಳ್ಳೇದು, ನಿಮ್ಮ ಹಣ ಸೇವ್ ಆಗುತ್ತೆ. ಇಲ್ಲ ಅಂದ್ರೆ ಅಬ್ವಿಯಸ್ಲಿ ಓಲಾ ಅಲ್ಲ ಅಂದ್ರೆ ಇನ್ನೊಂದು ಸ್ಟಾಕ್ ಅಲ್ಲಾಗ್ಲಿ ಲಾಸ್ ಮಾಡ್ಕೊಳ್ತೀರಿ. ಹಾಗಾಗಿ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಬೇಡಿ, ಲಾಂಗ್ ಟರ್ಮ್ ಟಾರ್ಗೆಟ್ ನೋಡಿ, ಲಾಂಗ್ ಟರ್ಮ್ ವಿಷನ್ ನೋಡಿ, ಅದನ್ನ ನೋಡಿ ಬೇಕಿದ್ರೆ ಡಿಸಿಷನ್ ತಗೊಳ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಬಟ್ ರ್ಯಾಲಿಯನ್ನ ನೋಡಿ ಖಂಡಿತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ.
ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಅದು ಝೊಮ್ಯಾಟೊ. ಝೊಮ್ಯಾಟೊದ ಮಾರ್ಕೆಟ್ ಕ್ಯಾಪ್ ಅನ್ನ ನೋಡೋದಾದ್ರೆ ನೋಡಬಹುದು, ಎರಡು ಪಾಯಿಂಟ್ ಮೂರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ತಲುಪಿದೆ. At the same time P ratio ಕೂಡ ನೋಡಬಹುದು, ತ್ರೀ ನೈಂಟಿ ಟೈಮ್ಸ್. ಸೊ ಭರ್ಜರಿಯಾಗೇ ಇದೆ. ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ, ಯಾರು ಏನ್ ಹೇಳಿದ್ದಾರೆ ನೋಡೋಣ. ಸೊ ಗೆಳೆಯರು ನೋಡಬಹುದು, ಮೊರ್ಗನ್ ಸ್ಟ್ಯಾನ್ಲಿ ಅವರು. ಸೊ ಮೊರ್ಗನ್ ಸ್ಟ್ಯಾನ್ಲಿ ಅವರು ಝೊಮ್ಯಾಟೊಗೆ ಓವರ್ ವೇಟ್ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಇನ್ನೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ ಅಂತ two seventy eight target price ಅನ್ನ ಕೊಟ್ಟಿದ್ದಾರೆ. ಸೊ ಈಗ ಕರೆಂಟ್ ಪ್ರೈಸ್ ಏನಿದೆ ಆಲ್ಮೋಸ್ಟ್ ನಿಯರ್ಗೆ ಬಂದ್ಬಿಟ್ಟಿದೆ ಟೂ ಸಿಕ್ಸ್ಟಿ ಫೋರ್. ಹಾಗಂತ ಅದೇನು ಪೀಕ್ ಅಲ್ಲ, ಅದ್ರ ಮೇಲೆ ಹೋಗಲ್ಲ ಸ್ಟಾಕ್ ಅಂತ ಏನಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಹಾಗಾದ್ರೆ ಇವರು ಏನ್ ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ದಾರೆ ಅದನ್ನ ನಾವು ನೋಡೋದಾದ್ರೆ, Over the past few weeks, the news suggests increasing competitive intensity in the quick commerce sector. Morgan Stanley views this as an indication of the growing importance of the Q C channel. Q C ಅಂದ್ರೆ quick commerce. Though they also acknowledge that heightened competition could threaten profitability assumptions, retaining market leadership is considered a top priority even if it means delaying profitability. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಸೆಗ್ಮೆಂಟ್ ಅಲ್ಲಿ ಕಾಂಪಿಟೇಷನ್ ಇನ್ಕ್ರೀಸ್ ಆಗ್ತಾ ಇದೆ. ಅಂದ್ರೆ ಇನ್ಕ್ರೀಸ್ ಆಗ್ತಿರೋದ್ರಿಂದ ಅಟ್ the same time ಯಾವಾಗ ಇನ್ಕ್ರೀಸ್ ಆಗುತ್ತೆ, ಅಲ್ಲಿ ಅಪಾರ್ಚುನಿಟಿ ಜಾಸ್ತಿ ಇದ್ದಾಗ. ಅಪಾರ್ಚುನಿಟಿನೇ ಇಲ್ಲ ಅಂತಂದ್ರೆ ಖಂಡಿತ ಕಾಂಪಿಟೇಷನ್ ಕಡಿಮೆ ಆಗುತ್ತೆ. ಕಾಂಪಿಟೇಷನ್ ಜಾಸ್ತಿ ಆಗ್ತಿದೆ ಅಂತಂದ್ರೆ ಅಲ್ಲಿ ಗ್ರೋತ್ ಅಪಾರ್ಚುನಿಟಿ ಕೂಡ ಇದೆ ಅಂತ ನೋಡ್ಬೇಕಾಗುತ್ತೆ. ಜೊತೆಗೆ ಅವರು ಇನ್ನೂ ಒಂದು ಪಾಯಿಂಟ್ ಅನ್ನ ಹೈಲೈಟ್ ಮಾಡಿದ್ದಾರೆ, ಕಾಂಪಿಟೇಷನ್ ಜಾಸ್ತಿ ಆದಷ್ಟು ಪ್ರಾಫಿಟಬಿಲಿಟಿ ಕಡಿಮೆ ಆಗುತ್ತೆ, ಅದು ಕೂಡ ಥ್ರೆಟ್ ಅಂತಾನೆ ಹೇಳ್ಬೋದು. ಜೊತೆಗೆ ಇದು ಒಂದು ಮಾರ್ಕೆಟ್ ಲೀಡರ್, ಸದ್ಯದ ಮಟ್ಟಿಗೆ ಕ್ವಿಕ್ ಕಾಮರ್ಸ್ ಅಲ್ಲಿ ಮಾರ್ಕೆಟ್ ಲೀಡರ್, ಅದು ಕಂಪನಿಗೆ ಅಡ್ವಾಂಟೇಜ್ ಅನ್ನ ತಂದು ಕೊಡಬಹುದು. ನಂತರ any pull backs due to rising competitive activity might present long term investors with an opportunity to accumulate the stock. ಅಂದ್ರೆ ಇನ್ ಕೇಸ್ ಈ ಕಾಂಪಿಟೇಷನ್ ಇಂದ ಸ್ಟಾಕ್ ಅಲ್ಲಿ ಏನಾದ್ರೂ ಡೌನ್ ಫಾಲ್ ಕಂಡು ಬಂದ್ರೆ as a long term investors ಖಂಡಿತ ಅದನ್ನ ಅಪಾರ್ಚುನಿಟಿ ಆಗಿ ನೋಡಬಹುದು, ಅಕ್ಯುಮುಲೇಟ್ ಮಾಡ್ಲಿಕ್ಕೆ ಸ್ಟಾಕ್ ಅನ್ನ, ಅಂದ್ರೆ ಫರ್ದರ್ ಅವರೇಜಿಂಗ್ ಅನ್ನ ಮಾಡ್ಲಿಕ್ಕೆ ಅಂತ ಹೇಳ್ತಿದ್ದಾರೆ. ಇದು ಕೂಡ ಒಳ್ಳೆ ಪಾಯಿಂಟ್ ಅನ್ನೇ ಅವರು ಹೈಲೈಟ್ ಮಾಡಿದೆ ಝೊಮ್ಯಾಟೊ ಬಗ್ಗೆ. ಇನ್ನು ಕಂಪನಿ ಬಗ್ಗೆ ಬರೋದಾದ್ರೆ ಖಂಡಿತ ಈ ಕಂಪನಿ ಲಿಸ್ಟ್ ಆದಂತಹ ಸಮಯದಲ್ಲಿ ನಾನಂತೂ ಈ ಕಂಪನಿ ಬಗ್ಗೆ ಪಾಸಿಟಿವ್ ಇರಲಿಲ್ಲ, ನೆಗೆಟಿವ್ ಇದೆ. ಇನ್ ಕೇಸ್ ನೀವು ಹಳೆ ವಿಡಿಯೋಗಳನ್ನ ನೋಡಿದ್ರೆ ಅರ್ಥ ಆಗುತ್ತೆ ನಿಮ್ಗೆ. ಯಾಕೆಂತಂದ್ರೆ ಒಂದು ಲಾಸ್ ಮೇಕಿಂಗ್ ಕಂಪನಿ ಆಗಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಲಾಸ್ಟ್ ಮೂರ್ನಾಲ್ಕು ಕ್ವಾರ್ಟರ್ ಅಲ್ಲಿ ಕಂಟಿನ್ಯೂಸ್ ಆಗಿ ಕಂಪನಿ ಪ್ರಾಫಿಟ್ ಆಗ್ತಾ ಇದೆ, ಪ್ರಾಫಿಟ್ ಗಳಿಸ್ತಾ ಇದೆ. ಅದು ಕಂಪನಿಯ ಒಳ್ಳೆ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗಿದೆ. ಹಾಗಾಗಿನೇ ಲಾಸ್ಟ್ ಒನ್ ಇಯರ್ ಅಲ್ಲಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿರೋದು one eighty eight percent returns. ಖಂಡಿತ ಇನ್ ಕೇಸ್ ಲಾಸ್ ಕಂಟಿನ್ಯೂ ಆಗಿದ್ರೆ ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಲಕ್ ಆಗ್ತಿರ್ಲಿಲ್ಲ. ಬಟ್ ಯಾವಾಗ ಕಂಪನಿ ಪ್ರಾಫಿಟಬಲ್ ಬಂತ ಆಗಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಇನ್ ಕೇಸ್ ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ದೀರಿ ಅಂದ್ರೆ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆದಂತ ಕಂಪನಿ ನೋಡಬಹುದು ಯಾವ ರೀತಿ ಸ್ಟಾಕ್ ಡೌನ್ ಆಗಿತ್ತು ಅಂತ ನೋಡಬಹುದು. Around seventy percent stock down ಆಗಿತ್ತು ಲಿಸ್ಟ್ ಆದ ನಂತರ. ನಂತರ ಸ್ಟ್ರಾಂಗ್ ಪುಲ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ಮೊರ್ಗನ್ ಸ್ಟ್ಯಾನ್ಲಿ ಅವರು ಹೇಳಿರೋದು ಕೂಡ ಇನ್ ಕೇಸ್ ಶಾರ್ಟ್ ಟರ್ಮ್ ಅಲ್ಲಿ ಸ್ಟಾಕ್ ಅಲ್ಲಿ ಕರೆಕ್ಷನ್ ಬಂದ್ರೆ ಆಸ್ ಎ ಅಪಾರ್ಚುನಿಟಿ ಆಗಿ ನೋಡಬಹುದು ಅಂತ ಹೇಳಿದ್ದಾರೆ. ಬಟ್ ಫೈನಲ್ ಡಿಸಿಷನ್ ನೀವು ಮಾಡಿ, ಮೊರ್ಗನ್ ಸ್ಟ್ಯಾನ್ಲಿ ಅವರಲ್ಲ ಅಥವಾ ನಾನಲ್ಲ. ಯಾಕಂದ್ರೆ ನಿಮ್ಮ ಹಣ ಇನ್ವೆಸ್ಟ್ ಮಾಡ್ತಿದ್ದೀರಿ, ಅದು ನಿಮ್ಮದೇ ಜವಾಬ್ದಾರಿ ಆಗಿರುತ್ತೆ. ಲಾಸ್ ಆದ್ರೂ ನಿಮ್ಗೆ ಲಾಸ್, ಪ್ರಾಫಿಟ್ ಆದ್ರೂ ನಿಮ್ಗೆ ಪ್ರಾಫಿಟ್. ಮೊರ್ಗನ್ ಸ್ಟ್ಯಾನ್ಲಿ ಅವ್ರಿಗೂ ಲಾಭ ಇಲ್ಲ, ನನಗೂ ಲಾಭ ಇಲ್ಲ. ಹಾಗಾಗಿ ನೀವು ಡಿಸಿಷನ್ ತಗೊಳ್ಳುವಾಗ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಂತರ ಮೂರನೇ ಸ್ಟಾಕ್ಗೆ ಬರೋದಾದ್ರೆ ಸುಮಾರು ಜನರ favourite stock H A L. H A L ಬಗ್ಗೆ ಕೂಡ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದಾರೆ. ಮೂರು ಲಕ್ಷ ಕೋಟಿ ಅಥವಾ ಅದಕ್ಕಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದ್ರ ಬಗ್ಗೆ ಜೆಫ್ರೀಸ್ ಅವರು ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಇವರು ಬೈ ರೇಟಿಂಗ್ ಅನ್ನ ಕೊಟ್ಟು ಐದ್ ಸಾವಿರದ ಏಳ್ನೂರ ಇಪ್ಪತ್ತೈದು ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ಇವತ್ತಿನ ಕ್ಲೋಸಿಂಗ್ ಪ್ರೈಸ್ ಅನ್ನು ನೋಡಿದ್ರೆ ನಾಲ್ಕು ಸಾವಿರದ ಏಳ್ನೂರ ಇದೆ. ಅಂದ್ರೆ ಅರೌಂಡ್ ಇನ್ನು ಒನ್ ತೌಸಂಡ್ ರುಪೀಸ್ ಮೇಲೆ ಹೋಗೋ ಚಾನ್ಸ್ ಇದೆ. ಅಷ್ಟು ಟಾರ್ಗೆಟ್ ಅನ್ನ ಇವರು ಕೊಟ್ಟಿದ್ದಾರೆ. ಇವರು ಟಾರ್ಗೆಟ್ ಕೊಟ್ಟ ತಕ್ಷಣ ಸ್ಟಾಕ್ ಹೋಗೋದಿಲ್ಲ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ಹೋಗುತ್ತೆ. ಬಟ್ ರಿಸಲ್ಟ್ಗೂ ಕೂಡ ಒಳ್ಳೆ ರಿಯಾಕ್ಷನ್ ಇವತ್ತು ಬಂದಿದೆ. ಹಾಗೆ ಇವರ ಪಾಯಿಂಟ್ಸ್ ಅನ್ನು ನೋಡಿದ್ರೆ Q one revenue exceeded estimates. So estimates ಏನಿತ್ತು ಅದಕ್ಕಿಂತ ಚೆನ್ನಾಗಿ ರೆವೆನ್ಯೂ ಬಂದಿದೆ. ಆ ಪಾಯಿಂಟ್ ಅನ್ನು ಹೈಲೈಟ್ ಮಾಡಿದ್ದಾರೆ. ನಂತರ but EBITDA was lower due to margin contraction. Margins down ಆಗಿರೋದ್ರಿಂದ ಎಬಿಟಾ ಡೌನ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ಇದರ ನಂತರ ಕೂಡ ಅವರು strong order book and visible pipeline instil confidence in continued double digit growth over the next three to five years. ಅಂದ್ರೆ ನೆಕ್ಸ್ಟ್ ಮೂರು ರಿಂದ ಐದು ವರ್ಷ ಡಬಲ್ ಡಿಜಿಟ್ ಗ್ರೋತ್ ಬರ್ಬೋದು ಅಂತ ಹೇಳ್ತಿದ್ದಾರೆ because of strong order book and visible pipeline ಅಂತ. ಜೊತೆಗೆ ಮಾರ್ಜಿನ್ಸ್ ಬಗ್ಗೆ ಕೂಡ ಹೇಳಿದ್ದಾರೆ. Margins which are currently volatile are expected to improve in the second half of the year, increased revenue delivery. ಬಹುಶಃ ಸೆಕೆಂಡ್ ಹಾಫ್ ಅಲ್ಲಿ ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗ್ಬೋದು ಅಂತ ಹೇಳಿದ್ರು. ಇವಿಷ್ಟು ಪಾಯಿಂಟ್ಸ್ ಅನ್ನು ಅವರು ಹೈಲೈಟ್ ಮಾಡಿ ಬೈ ಟಾರ್ಗೆಟ್ ಅನ್ನ ಎಚ್ ಎಲ್ ಗೆ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋರ್ ಕಂಪನಿಯನ್ನ ಸ್ಟಡಿ ಮಾಡಬಹುದು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಫಾರ್ಟಿ ತ್ರೀ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ತೌಸಂಡ್ ತ್ರೀ ಹಂಡ್ರೆಡ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ತುಂಬಾ ಒಳ್ಳೆ ಸಾಲಿಡ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಳ್ಳೆ ಕಂಪನಿಗಳಲ್ಲಿ ಡೌನ್ ಫಾಲ್ ಆದ್ರೆ ಖಂಡಿತ ಅದು ಅಪರ್ಚುನಿಟಿನೇ. ಇನ್ ಕೇಸ್ ನಾವು ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹೈಯಿಂದ ನೋಡಬಹುದು ಅರೌಂಡ್ ಫಿಫ್ಟೀನ್ ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ರಿಸಲ್ಟ್ ಕೂಡ ಬಂದಿದೆ. ರಿಸಲ್ಟ್ ಗೆ ರಿಯಾಕ್ಷನ್ ಕೂಡ ಚೆನ್ನಾಗಿದೆ ನೋಡಬಹುದು. ನಿಯರ್ಲಿ ಅಥವಾ ಅಬೌಟ್ ಟೂ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಳ್ಳೆ ರಿಯಾಕ್ಷನ್ ರಿಸಲ್ಟ್ ಗೆ ಬಂದಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನೆಕ್ಸ್ಟ್ ನಾಲ್ಕನೇ ಕಂಪನಿ ಅಥವಾ ಲಾಸ್ಟ್ ಕಂಪನಿಗೆ ಬರೋದಾದ್ರೆ ಮಹೀಂದ್ರ ಅಂಡ್ ಮಹೀಂದ್ರ. ಇವತ್ತು three point four five percent positive performance ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಂತ ಒಂದು ನ್ಯೂಸ್ ನೋಡಬಹುದು. ತಾರ್ ರಾಕ್ಸ್ ಅನ್ನ ಲಾಂಚ್ ಮಾಡಿದೆ ಕಂಪನಿ. ಮೊದಲನೇ ದಿನನೇ ಫಿಫ್ಟಿ ತೌಸಂಡ್ ಬುಕಿಂಗ್ಸ್ ಆಗಿದೆ ಅನ್ನುವಂತ ರಿಪೋರ್ಟ್. ಇದಕ್ಕೆ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ಬಂದಿದೆ. ಇದು ಕೂಡ ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ಮೂರುವರೆ ಲಕ್ಷ ಕೋಟಿ ಹತ್ತತ್ರ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದ್ರ ಬಗ್ಗೆ ಅಗೇನ್ ಮೊರ್ಗನ್ ಸ್ಟ್ಯಾನ್ಲಿ ಅವರು ಓವರ್ ವೇಟ್ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ನೋಡಬಹುದು, ಮೂರ್ ಸಾವಿರದ ಮುನ್ನೂರು ಟಾರ್ಗೆಟ್ ಕೊಟ್ಟಿದ್ದಾರೆ. ಹಾಗೆ ಸ್ಟಾಕ್ ಪ್ರೈಸ್ ನೋಡಬಹುದು, ಎರಡ್ ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಟ್ರೇಡ್ ಆಗ್ತಿದೆ. ಇವರು ಕೊಟ್ಟಿರೋದು ಮೂರ್ ಸಾವಿರದ ಮುನ್ನೂರರ ಟಾರ್ಗೆಟ್. ಹಾಗೆ ನೋಡಬಹುದು, with the Thar five door launch, M and M is aiming to be the number one brand in one two five zero K S U V segment. ಇದು ಕೂಡ ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್. ಹಾಗೆ ಬ್ರೋಕರೇಜ್ ಏನ್ ಹೇಳಿದೆ ನೋಡೋದಾದ್ರೆ, it found the Thar five door package impressive and M and M has shown good success in its past launches while expecting three and five door variants to collectively clock eight to nine K unit sales per month. ಅಂದ್ರೆ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಏನು ತಾರನ್ನು ಲಾಂಚ್ ಮಾಡಿದೆ, ಈಗ ಲಾಂಚ್ ಮಾಡಿರೋದನ್ನ ನೋಡಿದಾಗ ಎಂಟರಿಂದ ಒಂಬತ್ತು ಸಾವಿರ ಯೂನಿಟ್ಸ್ ಅನ್ನ ಪರ್ ಮಂತ್ ಸೇಲ್ ಮಾಡಬಹುದು ಅನ್ನೋ ಅಂತ ಮಾತನ್ನ ಹೇಳ್ತಿದ್ದಾರೆ. Morgan Stanley has maintained the view that M and M will be the fastest growing P V company, ಅಂದ್ರೆ passenger vehicle company, and see strong jump in sales in coming months driven by festive demand. ಹಬ್ಬಗಳ ಸಾಲು ಕೂಡ ಶುರುವಾಗೋದ್ರಿಂದ ಅದರಲ್ಲಿ ಸ್ಟ್ರಾಂಗ್ ಗ್ರೋತ್ ಕಂಡು ಬರ್ಬೋದು ಅನ್ನೋಂತ ಮಾತನ್ನ ಇವರು ಕವರ್ ಮಾಡಿದ್ದಾರೆ. ಸೊ ಈ ಪಾಯಿಂಟ್ಸ್ ಗಳನ್ನ ಇಟ್ಕೊಂಡು ಎಂ ಅಂಡ್ ಎಂ ಗೆ ಓವರ್ ವೇಟ್ ಕೊಟ್ಟಿದ್ದಾರೆ. ಸ್ಟಡಿ ಮಾಡಬಹುದು ಕಂಪನಿಯನ್ನ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, ಏಯ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಜೊತೆಗೆ ಈ ಸ್ಟಾಕ್ ಕೂಡ ಆಲ್ಮೋಸ್ಟ್ ಕನ್ಸಾಲಿಡೇಷನ್ ಅಂತಾನೆ ಹೇಳ್ಬೋದು ಈ stock. So last six months performance ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಅಪ್ ಟು ಏಯ್ಟೀನ್ ಜೂನ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಸೊ ಲಾಸ್ಟ್ ಒಂದೂವರೆ ಎರಡು ತಿಂಗಳಲ್ಲಿ ಯಾವುದೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ, ಕನ್ಸಾಲಿಡೇಟ್ ಆಗಿದೆ. ಖಂಡಿತ ಈ ರೀತಿಯ ಸನ್ನಿವೇಶದಲ್ಲಿ ಸ್ಟಡಿ ಮಾಡೋದು ಒಳ್ಳೆ ಡಿಸಿಷನ್ ಆಗ್ಬೋದು. ಸ್ಟಡಿ ಮಾಡಬಹುದು ಕಂಪನಿಯನ್ನು. ಹಾಗೆ ಹಾಗೆ ಕನ್ಸಾಲಿಡೇಷನ್ ಇದೆ ಅಂತಂದ್ರೆ ನೆಕ್ಸ್ಟ್ ವೀಕ್ ಅಲ್ಲಿ, ನೆಕ್ಸ್ಟ್ ಮಂತ್ ಅಲ್ಲಿ ರ್ಯಾಲಿ ಬಂದ್ಬಿಡುತ್ತೆ ಅಂತಲ್ಲ, ನೆಕ್ಸ್ಟ್ ಡೇನೆ ಬಂದ್ಬಿಡುತ್ತೆ ಅಂತಲ್ಲ, ಬರ್ಬೋದು, ಬರ್ದೇನೂ ಇರ್ಬೋದು. ಕೆಲವೊಂದ್ಸಲ ಆರ್ ತಿಂಗಳಾದ್ರೂ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿರ್ತವೆ ಸ್ಟಾಕ್ ಗಳು. ಅದನ್ನು ಕೂಡ ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಬಟ್ ಈ ರೀತಿ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗೋದು ಇನ್ವೆಸ್ಟರ್ಸ್ ಗೆ ಖಂಡಿತ ಒಳ್ಳೆ ಟೈಮ್ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಲಿಕ್ಕೆ. ಬಟ್ ಸಮಯ ಕೊಡಬೇಕು ಅಷ್ಟೇ ರಿಕವರ್ ಆಗ್ಲಿಕ್ಕೆ. ಸೊ ಸಮಯ ಕೊಡಕ್ ರೆಡಿ ಇದೀರಿ ಅಂತಂದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏಯ್ಟಿ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೋರ್ ತರ್ಟಿ ಏಟ್ ಪರ್ಸೆಂಟ್ ಇದೆ. ಹಾಗೆ ಇಲ್ಲೂ ಕೂಡ ನೋಡ್ಬೋದು, ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗಿತ್ತು ಸ್ಟಾಕ್, ನಂತರ ಡೌನ್ ಆಯ್ತು, ನಂತರ ರಿಕವರ್ ಆಯ್ತು. ಇಲ್ಲೂ ಕೂಡ ನೋಡ್ಬೋದು, ಒಂದಷ್ಟು ದಿನ ಕನ್ಸಾಲಿಡೇಟ್, ಮತ್ತೆ ರ್ಯಾಲಿ, ಮತ್ತೆ ಕನ್ಸಾಲಿಡೇಟೆಡ್, ಮತ್ತೆ ರ್ಯಾಲಿ. ಈ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇರುತ್ತೆ. ಕಂಪನಿಗಳನ್ನ ಸ್ಟಡಿ ಮಾಡ್ಬೋದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ ಎಂ ಅಂಡ್ ಎಂ. ಒಂದು ದೊಡ್ಡ ಗ್ರೂಪ್ ನಿಮಗೆ ಗೊತ್ತಿದೆ, ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ಯಾವುದೇ ಸ್ಟಾಕ್ ಅನ್ನು ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾಕಂದ್ರೆ ಈ ನಾಲ್ಕು ಕಂಪನಿಗಳ ಬಗ್ಗೆ ರೇಟಿಂಗ್ ಅನ್ನ ನೋಡಿದ್ವಿ, ಇನ್ನೊಬ್ರು ಯಾರೋ ಇರ್ತಾರೆ ಸೆಲ್ ರೇಟಿಂಗ್ ಅನ್ನ ಕೊಟ್ಟಿರೋರು. So buy, sell, hold rating ಬರ್ತಾನೆ ಇರುತ್ತೆ. ಅದಕ್ಕಾಗಿ ನಾವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಬಟ್ ಅವರು ಕವರ್ ಮಾಡುವಂತ ಪಾಯಿಂಟ್ಸ್ ಅನ್ನ ನೋಡಿ ಒಂದು ವಿಚಾರಗಳನ್ನ ತಿಳ್ಕೊಳ್ಬೇಕು ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.